ಏನ್ ಬಾಸ್, ಮಧು ಅವ್ರ ಕ್ಯಾಬಿನ್ನ ಹಾಗೆ ಹಾಗೆ ಕದ್ ನೋಡ್ತಾ ಇದ್ದೀರಾ? ಏನ್ ಸಮಾಚಾರ?
ಎಲ್ಲ ಗೊತ್ತಿದ್ದು ಕೇಳ್ತೀಯಲ್ಲೋ ಇಡಿಯಟ್.
ಆ
ಇವತ್ತು ಮಧು ಬಂದಿಲ್ಲ ಗೊತ್ತಾ?
ಏನಕ್ಕೆ ಅಷ್ಟೊಂಥರ ಡಿಸ್ಟರ್ಬ್ ಆಗ್ತೀಯಾ? ಇವತ್ತು ಖಂಡಿತ ಬಂದೇ ಬರ್ತಾಳೆ ಬಿಡು.
ನಿನ್ನೆ ಬಂದಿದ್ಲಾ? ಎಷ್ಟೊತ್ವರೆಗೂ ಮಧುಗೋಸ್ಕರ ವೆಯ್ಟ್ ಮಾಡ್ತಿದ್ದೆ ಗೊತ್ತಿಲ್ವಾ ನಿನಗೆ? ಕನಿಷ್ಠ ಇವತ್ತಾರೋ ಬರ್ತಾಳೆ ಅನ್ಕೊಂಡ್ರೆ
ಲೋ, ಕೈಯಲ್ಲಿ ಫೋನ್ ಇದೆ, ಫೋನಲ್ಲಿ ಮಧು ಅವ್ರ ನಂಬರ್ ಇದೆ, ಫೋನ್ ಮಾಡು, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋ.
ಇಲ್ಲಿವರೆಗೂ ನಾನು ಫೋನ್ ಮಾಡದೆ ಇರಕ್ ಸಾಧ್ಯನಾ? ಫೋನ್ ಸಿಗ್ತಾ ಇಲ್ಲ ಕಣೋ, ತುಂಬಾ ಟ್ರೈ ಮಾಡಿದೆ. ಏಯ್, ಶೈಲು ಬಂದ್ಲು ಕಣೋ.
ಹಾ, ನೋಡ್ದೆ ಕಣೋ.
ಶೈಲು ಬಂದ್ಲು ಅಂತಂದ್ರೆ ಮಧು ಬರ್ತಾಳೆ ಅಂತಾನೆ ತಾನೆ?
ಅದೇ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ಲೋ, ಮಧು ಬರ್ಲಿಲ್ವೋ? ಲೋ ಪ್ಲೀಸ್ ಕಣೋ, ಏನಾದ್ರೂ ಒಂದು ಮಾಡೋ.
ಲೋ, ಶೈಲುನ ಕೇಳೋಣ, ಮಧು ಯಾಕೆ ನಿನ್ನೆ ಇವತ್ತು ಬಂದಿಲ್ಲ ಅಂತ. ಅವಾಗ ಎಲ್ಲ ವಿಷಯ ಗೊತ್ತಾಗುತ್ತೆ ನಮಗೆ. ಓಕೆನಾ? ನೀನು ಹೋಗಿ ಕ್ಯಾಬಿನಲ್ಲಿ ಕೂತ್ಕೊಂಡು, ನಾನು ಹೋಗಿ ಶೈಲುನ ಕರ್ಕೊಂಬತ್ತೀನಿ, ಓಕೆನಾ? ಹೋಗು, ಹೇಳ್ತೀನಿ. ಶೈಲು, ಬಾಸ್ ಕರೀತಾ ಇದ್ದಾರೆ.
ಸರ್, ಕರೆದ್ರಂತೆ?
ಏನಿಲ್ಲ, ಮಧು ಎಲ್ಲಿ?
ಅವಳಿಗೇನೋ ವರ್ಕ್ ಇದೆ ಅಂತ ಹೋಗಿದ್ದಾಳೆ ಸರ್.
ನಿನ್ನೆನೂ ಇದೇ ಹೇಳ್ದೆ ಅಲ್ವಾ? ಏನಾದರೂ ಹೊಸ್ದಾಗಿ ಹೇಳು ಶೈಲು.
ಅವಳು ಹೇಳಿದ್ದೆ ನಾನು ಹೇಳ್ತಿದ್ದೀನಿ ಸರ್.
ಮತ್ತೆ ಇವತ್ತು ಆಫೀಸಿಗೆ ಬಂದಿಲ್ಲ?
ನಿನ್ನೆ ಎಲ್ಲ ರೂಮ್ಗೆ ಬಂದಿಲ್ಲ ಸರ್ ಅವಳು.
ರೂಮಿಗೆ ಬರ್ಲಿಲ್ಲ ಅಂದ್ರೆ ಏನು?
ಅಷ್ಟಕ್ಕೂ ನಿನಗೆ ಫೋನ್ ಮಾಡಿ ಹೇಳ್ಬೇಕಲ್ವಾ?
ಹೇಳಿಲ್ಲ ಸರ್, ಫೋನ್ ಕೂಡ ರೀಚ್ ಆಗ್ತಿಲ್ಲ.
ಆ ವಿಷಯ ನಮಗೂ ಗೊತ್ತು ಶೈಲು.
ಬೇರೆ ಊರಿಗೇನಾದ್ರೂ ಹೋಗಿದ್ದಾಳ?
ಗೊತ್ತಿಲ್ಲ ಸರ್.
ಮತ್ತೆ ಇನ್ನೇನು ಗೊತ್ತು ನಿನಗೆ?
ಊರಿಗೆ ಹೋದ್ರೆ ಲೀವ್ ಬೇಕು ಅಂತ ಮೇಲ್ ಹಾಕ್ತಿದ್ಲಲ್ಲ, ಮೆಸೇಜ್ ಕೂಡ ಇಲ್ಲ. ಏನಾಗಿರ್ಬೋದು?
ಏನೋ ಸರ್, ಏನೋ ಪರ್ಸ್ನಲ್ ಕೆಲಸ ಇದೆ ಅಂತ ಮಾತ್ರ ಹೇಳಿದ್ಲು. ಸರ್, ಮಧುಗೇನಾದರೂ ಹೇಳಬೇಕಿತ್ತಾ? ಏನಾದರೂ ಇದ್ರೆ ನನಗೆ ಹೇಳಿ ಸರ್.
ಆ ವಿಷಯ ನಿನಗೆ ಹೇಳೋ ಅಂಥದ್ದಲ್ಲ ಬಿಡಮ್ಮ.
ಇದು ನನ್ನ ಲೈಫಿಗೆ ಸಂಬಂಧಪಟ್ಟಂಥ ಮ್ಯಾಟರ್. ಅದೇನಿಲ್ಲ, ಮಧು ಜೊತೆ ಒಂದು ಪ್ರಾಜೆಕ್ಟ್ ವಿಷಯ ಮಾತಾಡಬೇಕು ಅನ್ಕೊಂಡಿದ್ದೆ, ಅವಳು ಕಾಣಿಸ್ಲಿಲ್ವಲ್ಲ ಅಂತ ನಿನ್ನ ಕೇಳಿದೆ ಅಷ್ಟೆ.
ಓಕೆ ಸರ್, ಅವಳೇನಾದರೂ ಫೋನ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ ಸರ್.
ಓಕೆ.
ಸಂತೋಷ, ಹೋಗಮ್ಮ, ಹೋಗು ಹೋಗು.